ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ವಿಜ್ಞಾನ ಭಾಗ ಒಂದರ ಎರಡನೇ ಅಧ್ಯಾಯ ಪ್ರಾಣಿಗಳಲ್ಲಿ ಪೋಷಣೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಅಭ್ಯಾಸವನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರು ಹೊಸ ಹೊಸಬರಾಗಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಈ ವಿಡಿಯೋದ ಅವಶ್ಯಕತೆ ಇದೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ. ಏಕೆಂದರೆ ಈ ಪ್ರಶ್ನೋತ್ತರಗಳು ಕೇವಲ ಏಳನೇ ತರಗತಿ ಮಕ್ಕಳಿಗಲ್ಲದೆ ವಿವಿಧ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಯಾರು ಓದ್ತಾ ಇದ್ದೀರಿ ಅವರಿಗೂ ಕೂಡ ಇದು ಜಿ ಕೆ ಆಗಲಿ ಅಥವಾ ಸಾಮಾನ್ಯ ಜ್ಞಾನ ಅಂತ ಹೇಳ್ತೀವಲ್ಲ, ಸೊ ಅದರಲ್ಲಿ ತುಂಬಾ ಹೆಲ್ಪ್ ಆಗತ್ತೆ ಅಂತ ಹೇಳ್ತಾ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿ. ಎ, ಮಾನವನ ಪೋಷಣೆಯ ಪ್ರಮುಖ ಹಂತಗಳು. ಮೊದಲನೇದು ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ. ಈ ಐದೂ ಹಂತಗಳು ಮಾನವನ ಪೋಷಣೆಯ ಪ್ರಮುಖ ಹಂತಗಳು. ಬಿ, ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಕೃತ್. ಇದು ತುಂಬಾ ಇಂಪಾರ್ಟೆಂಟ್, ಅಂದರೆ ಬೇರೆ ಬೇರೆ ಎಕ್ಸಾಮ್ಗಳಲ್ಲೂ ಸಹ ಕೇಳುವಂಥ ಪ್ರಶ್ನೆ ಇದು. ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಅಂದರೆ ಯಕೃತ್. ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಜೀರ್ಣರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್ ಇದು ಮತ್ತು ಜೀರ್ಣರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಡಿ, ಸಣ್ಣ ಕರುಳಿನ ಒಳಭಿತ್ತಿಯು ಡ್ಯಾಶ್ ಎಂಬ ಹಲವಾರು ಬೆರಳಿನಂತಹ ರಚನೆಗಳನ್ನು ಹೊಂದಿದೆ. ಅವು ವಿಲ್ಲೈ. ವಿಲ್ಲೈಗಳೆಂಬ ಹಲವಾರು ಬೆರಳಿನಾಕಾರದ ರಚನೆಗಳನ್ನು ಸಣ್ಣ ಕರಳು ಹೊಂದಿದೆ. ಇ, ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ ಅಲ್ಲಿ ಜೀರ್ಣಿಸುತ್ತದೆ. ಅಮೀಬಾ ತನ್ನ ಆಹಾರವನ್ನು ರಸದಾನಿಯಲ್ಲಿ ಜೀರ್ಣಿಸುತ್ತದೆ. ಎರಡನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳು ಸರಿಯಿದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ. ತಪ್ಪು. ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಸರಿ. ನಮ್ಮ ನಾಲಿಗೆಯು ಆಹಾರವನ್ನು ನಾ ಲಾಲಾರಸದೊಂದಿಗೆ ಸೇರಿಸಲು ಅದು ಸಹಾಯ ಮಾಡುತ್ತದೆ.
ಸಿ. ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಂಡಿರುತ್ತದೆ. ಸರಿ. ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಆಹಾರವನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಗಿಯುತ್ತವೆ. ಅಂದರೆ ಆಕಳು, ಎಮ್ಮೆ ಆ ಪ್ರಾಣಿಗಳನ್ನು ನೆನೆಸ್ಕೊಳ್ಳಿ. ಅವು ತಿಂದಂತಹ ಆಹಾರವನ್ನು ಸ್ವಲ್ಪ ಸಮಯದ ನಂತರ ಮತ್ತೆ ಬಾಯಿಗೆ ತಂದುಕೊಂಡು ಅವುಗಳನ್ನು ಜಗಿಯುತ್ತವೆ. ಸರಿ. ಮೂರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ವಾಕ್ಯಕ್ಕೆ ಸರಿ ಉತ್ತರವನ್ನು ರೈಟ್ ಚಿಹ್ನೆಯಿಂದ ಗುರುತಿಸಿ. ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ. ಸಣ್ಣ ಕರುಳು. ನಮ್ಮ ದೇಹದಲ್ಲಿ ಕೊಬ್ಬು ಸಣ್ಣ ಕರುಳಿನಲ್ಲಿ ಸಂಪೂರ್ಣವಾಗಿ ಜೀರ್ಣಗೊಳ್ಳುತ್ತದೆ. ಬಿ. ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ. ದೊಡ್ಡ ಕರುಳು. ಹೊಂದಿಸಿ ಬರೆಯಿರಿ. ಈ ಕಡೆ ಆಹಾರದ ಘಟಕಗಳನ್ನು ಕಾಲಮ್ ಒಂದರಲ್ಲಿ ಕೊಟ್ಟಿದ್ದಾರೆ, ಜೀರ್ಣಕ್ರಿಯೆಯ ಉತ್ಪನ್ನಗಳನ್ನು ಕಾಲಮ್ ಎರಡರಲ್ಲಿ ಕೊಟ್ಟಿದ್ದಾರೆ. ಕಾರ್ಬೋಹೈಡ್ರೇಟ್ಗಳು ಸಕ್ಕರೆ. ಕಾರ್ಬೋಹೈಡ್ರೇಟ್ಗಳೆಂದರೆ ಅವುಗಳು ಸಕ್ಕರೆಗಳು. ಪ್ರೋಟೀನ್ ಪ್ರೋಟೀನ್ ಇವು ಅಮೈನೋ ಆಮ್ಲಗಳು. ಪ್ರೋಟೀನ್ಗಳು ಅಮೈನೋ ಆಮ್ಲಗಳು. ಕೊಬ್ಬು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್. ಐದನೇ ಪ್ರಶ್ನೆ, ವಿಲ್ಲೈಗಳೆಂದರೇನು? ಅವುಗಳು ಎಲ್ಲಿವೆ ಮತ್ತು ಅವುಗಳ ಕಾರ್ಯವೇನು? ಇದು ಸಹ ತುಂಬಾ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ. ವಿಲ್ಲೈಗಳೆಂದರೇನು? ಅವುಗಳು ಎಲ್ಲಿವೆ ಮತ್ತು ಅವುಗಳ ಕಾರ್ಯವೇನು? ನಾವೀಗಾಗಲೇ ನೋಡಿದ್ದೀವಿ, ವಿಲ್ಲೈಗಳು ಎಲ್ಲಿರ್ತವೆ? ಹೌದು, ನಮ್ಮ ಸಣ್ಣ ಕರುಳಿನಲ್ಲಿರುತ್ತವೆ. ಸಣ್ಣ ಕರುಳಿನ ಒಳಭಿತ್ತಿಯು, ಭಿತ್ತಿ ಅಂದರೆ ಗೋಡೆ, ಅಂದರೆ ಸಣ್ಣ ಕರುಳಿನ ಒಳಗೋಡೆಯೊಳಗೆ ಸಾವಿರಾರು ಬೆರಳಿನಾಕಾರದ ರಚನೆಗಳನ್ನು ಹೊಂದಿದೆ. ಇವುಗಳನ್ನು ವಿಲ್ಲೈಗಳೆನ್ನುವರು. ಇವುಗಳ ಕಾರ್ಯ ಅಂತಂದರೆ ಇವುಗಳು ಸಣ್ಣ ಕರುಳಿನ ಒಳಗೋಡೆಯಲ್ಲಿವೆ. ವಿಲ್ಲೈಗಳು ಜೀರ್ಣವಾದ ಆಹಾರವನ್ನು ಹೀರಿಕೊಳ್ಳುತ್ತವೆ ಮತ್ತು ಇವು ಜೀರ್ಣವಾದ ಆಹಾರವನ್ನು ಹೀರಿಕೊಳ್ಳುತ್ತವೆ ಮತ್ತು ಜೀರ್ಣಗೊಂಡ ಆಹಾರವು ರಕ್ತನಾಳಗಳಿಗೆ ಹೀರಿಕೆಯಾಗುವಂತೆ ಮಾಡುತ್ತವೆ. ಅಂದರೆ ಸಿಂಪಲ್ಲಾಗಿ ನೀವೇನು ಬರೀತೀರಿ ಅಂದರೆ ವಿಲ್ಲೈಗಳು ಸಣ್ಣ ಕರುಳಿನ ಒಳಗೋಡೆಯಲ್ಲಿರುತ್ತವೆ. ಇವು ಜೀರ್ಣವಾದ ಆಹಾರವನ್ನು ಹೀರಿಕೊಳ್ಳುತ್ತವೆ ಮತ್ತು ಅವುಗಳನ್ನು ರಕ್ತನಾಳಗಳಿಗೆ ಸಾಗಿಸುತ್ತವೆ.
ಆರನೇ ಪ್ರಶ್ನೆ, ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಅದು ಸಹಾಯ ಮಾಡುತ್ತದೆ? ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಇದು ಸಹಾಯ ಮಾಡುತ್ತದೆ? ಇದು ಸಹ ಇಂಪಾರ್ಟೆಂಟ್ ಪ್ರ ಪ್ರಶ್ನೆ. ಪಿತ್ತರಸವು ಯಕೃತ್ನಲ್ಲಿ ಉತ್ಪತ್ತಿಯಾಗುತ್ತದೆ. ಪಿತ್ತರಸವು ಕೊಬ್ಬನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಏಳನೇ ಪ್ರಶ್ನೆ, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ನ ವಿಧವನ್ನು ಹೆಸರಿಸಿ, ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಸಿ. ಅಂದರೆ ಈಗ ಈ ಆಕಳು ಎಮ್ಮೆಗಳು ತಿಂದಂತಹ ಹುಲ್ಲನ್ನು ಮತ್ತೆ ಸ್ವಲ್ಪ ಸಮಯದ ನಂತರ ಮೆಲುಕು ಹಾಕುತ್ತವಂದರೆ, ಅಂದರೆ ಹುಲ್ಲನ್ನು, ಆದರೆ ಆ ಮನುಷ್ಯರು ಡೈರೆಕ್ಟಾಗಿ ಹುಲ್ಲನ್ನು ತಿನ್ನಲಿಕ್ಕೆ ಸಾಧ್ಯವಿಲ್ಲ ಏಕೆ ಎಂಬುದನ್ನು ಇಲ್ಲಿ ಕೇಳಿದ್ದಾರೆ. ಅಂದರೆ ಅವು ತಿನ್ನುವಂತಹ ಹುಲ್ಲಿನಲ್ಲಿ ಸೆಲ್ಯುಲೋಸ್ ಇರುತ್ತೆ, ಅದು ಒಂದು ವಿಧದ ಕಾರ್ಬೋಹೈಡ್ರೇಟ್. ಅವ್ರು ಕೇಳಿರೋದೇನು, ಆ ಕಾರ್ಬೋಹೈಡ್ರೇಟ್ ಯಾವುದು? ಅದು ಸೆಲ್ಯುಲೋಸ್. ಕಾರಣ, ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೇನ್ನಲ್ಲಿರುವ ಬ್ಯಾಕ್ಟೀರಿಯಾಗಳು ಸೆಲ್ಯುಲೋಸನ್ನು ಜೀರ್ಣಿಸಲು ಸಹಾಯ ಮಾಡುತ್ತವೆ, ಆದರೆ ಮನುಷ್ಯರು ಇಂತಹ ಬ್ಯಾಕ್ಟೀರಿಯಾಗಳನ್ನು ಹೊಂದಿಲ್ಲ. ಈ ಮೆಲುಕು ಹಾಕುವ ಪ್ರಾಣಿಗಳಲ್ಲಿರುವಂತಹ ಈ ರುಮೇನ್, ಅದರ ಜೀರ್ಣ ಅಂದರೆ ಜೀರ್ಣಾಂಗದಲ್ಲಿರುವಂತಹ ಈ ರುಮೇನ್ನಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಈ ಸೆಲ್ಯುಲೋಸ್ ಅನ್ನುವಂತಹ ಈ ಕಾರ್ಬೋಹೈಡ್ರೇಟನ್ನು ಜೀರ್ಣಿಸಲು ಸಹಾಯ ಮಾಡುವಂತಹ ಬ್ಯಾಕ್ಟೀರಿಯಾಗಳನ್ನು ಹೊಂದಿವೆ. ಆದರೆ ಮನುಷ್ಯರ ಜೀರ್ಣಾಂಗ ವ್ಯೂಹದಲ್ಲಿ ಇಂತಹ ಬ್ಯಾಕ್ಟೀರಿಯಾಗಳು ಇಲ್ಲ. ಆದ ಕಾರಣ ನಾವು ಹುಲ್ಲನ್ನು ಜೀರ್ಣಿಸಲು ಸಾಧ್ಯವಿಲ್ಲ. ಎಂಟನೇ ಪ್ರಶ್ನೆ, ನಮಗೆ ಗ್ಲುಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು ಏಕೆ? ನಿಮಗೆ ನೆನಪಿದೆ ಅಲ್ವಾ, ನೀವು ಆಟೋಟಗಳಲ್ಲಿ ಸ್ವಲ್ಪ ಸುಸ್ತಾದರೆ ನಿಮ್ಗೇನು ಕೊಡ್ತಾರೆ ಅಲ್ಲಿ? ಹೌದು, ಗ್ಲುಕೋಸ್. ಯಾಕೆ ಕೊಡ್ತಾರೆ ಅಂತಂದರೆ ನಮಗೆ ಗ್ಲುಕೋಸ್ನಿಂದ ತಕ್ಷಣ ಶಕ್ತಿ ಸಿಗುವುದು ಏಕೆಂದರೆ ಆಕ್ಸಿಜನ್ನ ಸಹಾಯದೊಂದಿಗೆ ಗ್ಲುಕೋಸ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜನೆಗೊಂಡು ಶಕ್ತಿಯು ತಕ್ಷಣ ಬಿಡುಗಡೆಯಾಗುವುದು. ನಮಗಾಗ ಕೊಟ್ಟಂತಹ ಗ್ಲುಕೋಸ್ ಏನಾಗತ್ತೆ, ಗಾಳಿಯಲ್ಲಿ ನಾವು ತಗೊಂಡಂತಹ ಆಕ್ಸಿಜನ್, ಆ ಆಕ್ಸಿಜನ್ನ ಸಹಾಯದೊಂದಿಗೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜನೆ ಆಗತ್ತೆ. ಅದರಿಂದ ನಮಗೆ ತಕ್ಷಣವೇ ಶಕ್ತಿ ಸಿಗತ್ತೆ. ಹಾಗಾಗಿ ನಮಗೆ ಸ್ವಲ್ಪ ಸುಸ್ತಾದರೆ ಗ್ಲೂಕೋಸನ್ನು ನೀಡ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಒಂಬತ್ತನೇ ಪ್ರಶ್ನೆ, ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ? ಮೊದಲನೇದು ಆಹಾರ ಹೀರಿಕೆ. ಆಹಾರವನ್ನು ಹೀರಿಕೆ ಮಾಡೋದು ಯಾವುದು? ಸಣ್ಣ ಕರುಳು. ಆಹಾರವನ್ನು ಜಗಿಯುವುದು ಬಾಯಿ. ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಜಠರ, ಅಂದರೆ ಅದರಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇದೆ. ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಸಣ್ಣ ಕರುಳು. ಮಲ ಉತ್ಪತ್ತಿ ದೊಡ್ಡ ಕರುಳು. ಹತ್ತನೇ ಪ್ರಶ್ನೆ, ಪೋಷಣೆಯಲ್ಲಿ ಮನುಷ್ಯ ಹಾಗೂ ಅಮೀಬಾಕ್ಕಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸವನ್ನು ಬರೆಯಿರಿ. ಅಂದರೆ ಮನುಷ್ಯ ಮತ್ತು ಅಮೀಬಾಕ್ಕಿರುವಂತಹ ಪೋಷಣೆಯಲ್ಲಿ ಎರಡಕ್ಕೂ ಒಂದು ಹೋಲಿಕೆ ಬರಿಬೇಕು ಮತ್ತು ಒಂದು ವ್ಯತ್ಯಾಸವನ್ನು ಬರಿಬೇಕು. ಹೋಲಿಕೆ ನೋಡಿ. ಪೋಷಣೆಗಾಗಿ ಮನುಷ್ಯ ಮತ್ತು ಅಮೀಬಾಗಳೆರಡು ಆಹಾರವನ್ನು ಸೇವಿಸುತ್ತವೆ. ಹೌದಾ? ಹೋಲಿಕೆ ಅಂತಂದರೆ ಸೇಮ್, ಎರಡರಲ್ಲೂ ಸೇಮ್ ಅಂಶ ಇರೋದನ್ನೇ ನಾವು ಹೋಲಿಕೆ ಅಂತೀವಿ. ಅಂದರೆ ಈಗ ಮನುಷ್ಯ ಮತ್ತು ಅಮೀಬಾ ಎರಡು ಆಹಾರವನ್ನು ಅಂದರೆ ಪೋಷಣೆಗಾಗಿ ಏನನ್ನು ಸೇವಿಸುತ್ತವೆ? ಆಹಾರವನ್ನು ಸೇವಿಸುತ್ತವೆ. ವ್ಯತ್ಯಾಸ, ಎರಡರಲ್ಲೂ ಏನು ವ್ಯತ್ಯಾಸ ಅಂತಂದರೆ ಮನುಷ್ಯರಲ್ಲಿ ಸೇವಿಸಿದ ಆಹಾರ ಅನ್ನನಾಳ, ಜಠರ, ಸಣ್ಣ ಕರುಳು ಮತ್ತು ದೊಡ್ಡ ಕರುಳಿನಲ್ಲಿ ಜೀರ್ಣವಾಗುತ್ತದೆ. ಈ ರೀತಿ ಇಲ್ಲಿ ಹಂತಗಳಿದ್ದಾವೆ. ಅಮೀಬಾದಲ್ಲಿ ಆಹಾರವು ರಸದಾನಿಯಲ್ಲಿ ಜೀರ್ಣವಾಗುತ್ತದೆ. ಇವು ಪೋಷಣೆಗಾಗಿ ಮನುಷ್ಯ ಮತ್ತು ಅಮೀಬಾಕ್ಕಿರುವಂತಹ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸ ಆಗಿದೆ. ಹನ್ನೊಂದನೇ ಪ್ರಶ್ನೆ, ಹೊಂದಿಸಿ. ಕಾಲಮ್ ಒಂದು, ಕಾಲಮ್ ಎರಡು. ಎ ಲಾಲಾರಸ ಗ್ರಂಥಿ. ಲಾಲಾರಸ ಗ್ರಂಥಿಯ ಕೆಲಸ ಏನು? ಲಾಲಾರಸ ಸ್ರವಿಕೆ. ಜಠರ ಆಮ್ಲ ಬಿಡುಗಡೆ. ಯಕೃತ್ ಪಿತ್ತರಸ ಸ್ರವಿಕೆ. ಗುದನಾಳ ಜೀರ್ಣಗೊಳ್ಳದ ಆಹಾರ ಶೇಖರಣೆ. ಸಣ್ಣ ಕರುಳು ಜೀರ್ಣಕ್ರಿಯೆ ಸಂಪೂರ್ಣವಾಗುವುದು. ದೊಡ್ಡ ಕರುಳು ನೀರಿನ ಹೀರಿಕೆ. ಹನ್ನೆರಡನೇ ಪ್ರಶ್ನೆ, ಚಿತ್ರ ಎರಡು ಪಾಯಿಂಟ್ ಹನ್ನೊಂದರ ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನು ಗುರುತಿಸಿ. ಇದು ಜಠರ, ಇದು ಮೇದೋಜೀರಕಾಂಗ, ಸಣ್ಣ ಕರುಳು, ದೊಡ್ಡ ಕರುಳು, ಗುದನಾಳ, ಗುದದ್ವಾರ, ಇದು ಪಿತ್ತಕೋಶ. ಇಲ್ಲಿ ಜೀರ್ಣಾಂಗ ವ್ಯವಸ್ಥೆಯ ಚಿತ್ರವನ್ನು ಕೊಟ್ಟಿದ್ದಾರೆ. ನಾವು ಅದರ ವಿವಿಧ ಭಾಗಗಳನ್ನು ಗುರುತಿಸಬೇಕು. ಇದನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ನೀಟಾಗಿ ಬಿಡಿಸಿ ಈ ರೀತಿ ಭಾಗಗಳನ್ನು ಗುರುತಿಸಿ. ಈ ಚಿತ್ರವು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮಗೆ ಎಕ್ಸಾಮ್ಗಳಲ್ಲೆಲ್ಲ ಕೇಳ್ತಾರೆ ಇದನ್ನು. ಸೊ ಹದಿಮೂರನೇ ಪ್ರಶ್ನೆಗೆ ಬರೋಣ. ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಅಥವಾ ಹುಲ್ಲನ್ನು ಅವಲಂಬಿಸಿ ಬದುಕಬಹುದೇ? ಚರ್ಚಿಸಿ. ನಾವು ಕೇವಲ ಹಸಿ ಸೊಪ್ಪು ಅಥವಾ ತರಕಾರಿ ಅಥವಾ ಹುಲ್ಲು ಇವುಗಳನ್ನೇ ಅವಲಂಬಿಸಿಕೊಂಡು ಬದುಕಬಹುದಾ? ಚರ್ಚೆ ಮಾಡೋಣ. ಇಲ್ಲಿ ನೋಡಿ, ಹುಲ್ಲಿನಲ್ಲಿ ಸೆಲ್ಯುಲೋಸ್ ಸಮೃದ್ಧವಾಗಿದೆ, ನಮ್ಗೆ ಆಲ್ರೆಡಿ ಗೊತ್ತಿದೆ, ಹೌದಾ? ಹುಲ್ಲಿನಲ್ಲಿ ಯಾವ ಕಾರ್ಬೋಹೈಡ್ರೇಟ್ ಇದೆ? ಇದು ಸೆಲ್ಯುಲೋಸ್. ಸೆಲ್ಯುಲೋಸ್ ಒಂದು ವಿಧದ ಕಾರ್ಬೋಹೈಡ್ರೇಟ್. ನಮ್ಮಲ್ಲಿ ಸೆಲ್ಯುಲೋಸ್ ಜೀರ್ಣಿಸುವ ಕಿಣ್ವಗಳು ಅಥವಾ ಆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಇಲ್ಲ. ಹಾಗಾಗಿ ಹುಲ್ಲನ್ನು ಜೀರ್ಣಿಸಲು ಆಗುವುದಿಲ್ಲ. ಆದ್ದರಿಂದ ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಅಥವಾ ಹುಲ್ಲನ್ನು ಬದುಕಲು ಅವಲಂಬಿಸಿ ಬದುಕಲು ಸಾಧ್ಯವಿಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.